ಸೊ ಹಾಯ್ ಎಲ್ಲರಿಗೂ, welcome back to my YouTube channel. So ನಾನು ಪ್ರೀವಿಯಸ್ ವಿಡಿಯೋ ಏನು ಮಾಡಿದ್ದೆ, ಸೊ ಆ ವಿಡಿಯೋ ಏನು ಮಾಡಿದ್ದೆ ಅದೇ ದಿನ ಈ ವಿಡಿಯೋನು ಮಾಡ್ತಾ ಇದ್ದೀನಿ. Because ನಾನು ತುಂಬ ಬ್ಯುಸಿ ಇರೋದ್ರಿಂದ ಏನೋ ನಾನು ಏನು ಸ್ಟಾಪ್ ಮಾಡಿರ್ತೀನಿ ಅಲ್ಲಿಂದ ನಾನು ವಿಡಿಯೋ ಕಂಟಿನ್ಯೂಷನ್ ಮಾಡಲ್ಲ. Because ಅಷ್ಟು ನನಗೆ ಬ್ಯುಸಿ ಇರ್ತೀನಿ. ಸೊ ಅಲ್ಲೆಲ್ಲ ಏನೇನೋ ಇದೆ, ಸೊ ಅದನ್ನೆಲ್ಲ ಇಗ್ನೋರ್ ಇಗ್ನೋರ್ ಇಗ್ನೋರ್, ಓಕೆನಾ? ಸೊ ನಾನು ನಿಮಗೆಲ್ಲ ಹೇಳಿದೆ, ನಾನು ಮತ್ತೊಂದು ಲವ್ ಸ್ಟೋರಿನ ಶೇರ್ ಮಾಡ್ತೀನಿ. ಅಂದರೆ ಇದೆಲ್ಲ ಲವ್ ಸ್ಟೋರಿ ಎಲ್ಲ ನನ್ನ ಲೈಫ್ ಟೈ ಸಾರಿ ನನ್ನ ಲೈಫ್ ಸ್ಟೈಲಲ್ಲಿ ನಂದು ಏನೇನು ನಡೆದಿರುತ್ತೆ ಪ್ರಾಕ್ಟಿಕಲ್ ಆಗಿ ಅದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇರ್ತೀನಿ. Because ನಂಗೆ ಅದು ನನಗೆ ಮಾತ್ರ ಗೊತ್ತಿದ್ರೆ ಹೇಗೆ, ಸೊ ಅದು ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಸೊ ನಿಮ್ಮಂಥವ್ರಿಗೆ ಗೊತ್ತಾಗಬೇಕಂತ ಹೇಳಿಬಿಟ್ಟು ನಾನು ಮತ್ತೊಂದು ವೀಡಿಯೋ ಶೇರ್ ಮಾಡ್ಕೊತೀನಿ. ಸೊ ಇದೇನು ತುಂಬ ಇದು ನಿಮಗೆ ಡಿಸ್ಟರ್ಬೆನ್ಸ್ ಆಗೋದು ಬೇಡ, ನಾನು ಮಾತ್ರ ಕಾಣಬೇಕು, ನಾನು ಹಿಂದೆ ಮುಂದೆ ಎಲ್ಲ ಕಾಣಬಾರ್ದು, ಓಕೆನಾ? ಸೊ ಬನ್ನಿ ಬೇಗ ಬೇಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದೇನಂತ ಹೇಳಿದ್ರೆ, ನನ್ನ ಸ್ಕೂಲಲ್ಲಿ ಮೇಲೊಂದು ಪ್ರಪೋಸಲ್ ಬಂದಿತ್ತು. ಒಂದು ಪ್ರಪೋಸಲ್ ಬಂದು ಕಜ್ಜಾಯ ಚಕ್ಲಿ ಉಪ್ಪಿಟ್ಟು ಆ ಥರ. ಸೊ ಇನ್ನೊಂದು ಪ್ರಪೋಸಲ್ ಬಂತು. ಆ್ಯಂಡ್ ಅದೇ ಸ್ಕೂಲಲ್ಲಿ ನಾನು ಓದ್ತಾ ಇದ್ದೆ. ಸೊ ನಾನು ಓದಿದ ಸ್ಕೂಲ್ ಬಂದು ಕನ್ನಡ ಮೀಡಿಯಮ್ಮು, ಹಲ್ಲೆಗೆರೆನಲ್ಲಿ ಚೆನ್ನಕೇಶವ ಸ್ವಾಮಿ ಪ್ರೌಢಶಾಲೆ ಅಂತ ಹೇಳಿಬಿಟ್ಟು, ಸೊ ಅಲ್ಲಿ ಓದ್ತಾ ಇದ್ದೆ. ಆ್ಯಕ್ಚುಲಿ ನೀವು ನಂಬಲ್ಲ, ನಾನು ಎಷ್ಟು ಸ್ಕೂಲಲ್ಲಿ ಓದಿದ್ದೀನಿ ಅಂತ ಹೇಳಿದ್ರೆ ಐದು ಸ್ಕೂಲ್ ಅಂತ ಅನಿಸುತ್ತೆ. ಐದು ಆರು ಚೇಂಜ್ ಮಾಡಿರೋದು ನಾನು, ಓಕೆನಾ? ಅದೆಲ್ಲ ಇನ್ನೊಂದು ವೀಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ, ಎಷ್ಟು ಸ್ಕೂಲಲ್ಲಿ ಓದಿದೆ, ಯಾವ್ಯಾವ ಸ್ಕೂಲಲ್ಲಿ ಏನೇನಾಯಿತು, ಏನೇನು ಕತೆಗಳಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾನು ಹೇಳ್ತಾ ಇರೋ ವ್ಲಾಗ್ ಬಂದು ಚಿಕ್ಕಬಳ್ಳಿ ಅಂತ ನಮ್ಮ ಊರೇನಿದೆ ಅದ್ರ ಪಕ್ಕನೇ ಅಲ್ಲೆಗೆರೆ ಅಂತ ಹೇಳಿದ್ದು. ಪ್ರೀವಿಯಸ್ ನಾನು ಹೇಳಿದ ನನ್ನ ಸ್ಟೋರಿ ಲೈಕ್ ಒಂದು ಹುಡುಗ ಬಂದಿದ್ದು ಪ್ರಪೋಸ್ ಮಾಡಿದ್ದು, ಸೊ ಅದೇ ಊರಲ್ಲೇ ನಡೆದಿದ್ದು. ಸೊ ಏನಾಯಿತು ಅಂತ ಹೇಳಿದ್ರೆ, ನಾನಲ್ಲಿ ಸಿಕ್ಸ್ತ್ ಫಿಫ್ತು ಮತ್ತು ಸಾರಿ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಮಾತ್ರ ಕೆರ್ಗೋಡಲ್ಲಿ ಓದಿದ್ದು. ಸೊ ಅದಾದಮೇಲೆ ಏಯ್ತ್ ಏಯ್ತ್ ನೈನ್ತ್ ಟೆಂತ್ ಸ್ಟ್ಯಾಂಡರ್ಡ್ಗೆ ನನ್ನನ್ನು ಊರಿಗೆ ಕರ್ಕೊಂಡು ಬಂದರು. ಊರಿಗೆ ಕರ್ಕೊಂಡು ಬಂದುಬಿಟ್ಟು ಏಯ್ತ್ ಸ್ಟ್ಯಾಂಡರ್ಡ್ಗೆ ಹಾಕಿದರು. ಓಕೆ, ಏಯ್ತ್ ಸ್ಟ್ಯಾಂಡರ್ಡ್ ನಾನು ಓದ್ತಾ ಇದ್ದೆ. ಸ್ಕೂಲ್ ಎನ್ವಿರಾನ್ಮೆಂಟ್ ಎಲ್ಲ ಸಖತ್ತಾಗಿತ್ತು. ಸೊ ಅಲ್ಲಿ ಓದ್ತಾ ಇರಬೇಕಿದ್ರೆ ಏನಾಯಿತು ಅಂತ ಹೇಳಿದ್ರೆ, ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಂದು ಎಜುಕೇಷನ್ ಆಗ್ತಾಯಿತ್ತು. ಆವಾಗ ಏಯ್ತು ನೈನ್ತ್ ಆಯಿತು. ಟೆಂತ್ ಸ್ಟ್ಯಾಂಡರ್ಡ್ಗೆ ಒಬ್ಬ ಹುಡುಗ ಬಂದು ಜಾಯ್ನ್ ಆದ. ಸೊ ಆ ನೇಮೆಲ್ಲ ತೊಗೊಳಕ್ಕೆ ಹೋಗಲ್ಲ, ಸುಮ್ಮನೆ ಯಾಕೆ ಆಮೇಲೆ ಪ್ರಾಬ್ಲಮ್ ಆಗಿಬಿಟ್ರೆ ತುಂಬಾ ಕಷ್ಟ, ಯಾರೋ ಗೊತ್ತಿರೋರು ಹೇಳ್ ಹೇಳ್ಬಿಟ್ರೆ ಇರೋದೇ, ಬಟ್ ಯಾಕೆ ಸುಮ್ಮನೆ ಅಂತ ಹೇಳಿ ಒಂದು ಹುಡುಗ ಇದ್ದರು. ಸೊ ಆ ಹುಡುಗ ಹೇಗೆ ಅಂತ ಹೇಳಿದ್ರೆ, ಲೈಕ್ ನಾನು ನೋಟ್ಸ್ ಒಂದು ನಿಮಿಷ ನಾನು ಕರೆಕ್ಟಾಗಿ ಹೇಳಿಬಿಡ್ತೀನಿ. ಸೊ ಟೆಂತ್ ಸ್ಟ್ಯಾಂಡರ್ಡ್ಗೆ ಅವ್ನು ಬಂದು ಅಡ್ಮಿಷನ್ ಆದ. ಸೊ ಅವನೇನಂತ ಹೇಳಿದ್ರೆ, ನನ್ನ ಒಂದು ಆ ಒಂದು ಕ್ಲಾಸ್ ರೂಮಲ್ಲಿ ಏನಿದೆ ಅಂದರೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಏನು ಗರ್ಲ್ಸ್ ಬಾಯ್ಸ್ ಇದ್ದರು, ಸೊ ಕೋಯೆಡ್ ಇದ್ದಿದ್ದು, ಗರ್ಲ್ಸ್ ಮತ್ತು ಬಾಯ್ಸ್ ಎಲ್ಲ ಇದ್ದರು. ನಾನು ಏಯ್ತ್ ನೈನ್ತ್ ಟೆಂತ್ ಒಂದು ಸ್ಕೂಲಲ್ಲಿ ಕಂಪ್ಲೀಟ್ ಮಾಡಿದ್ದು. ಸೊ ಆ ಹುಡುಗ ಬಂದು ಜಾಯ್ನ್ ಆಗಿದ್ದು ಟೆಂತ್ ಸ್ಟ್ಯಾಂಡರ್ಡ್ಗೆ, ಅಂದರೆ ನಾನು ಟೆಂತ್ ಇರಬೇಕಿದ್ರೆ ಒನ್ ಇಯರ್ ಮಟ್ಟಿಗೆ ಆ ಹುಡುಗ ಬಂದ. ಟೆಂತ್ ಸ್ಟ್ಯಾಂಡರ್ಡ್ ಲಾಸ್ಟ್ ಇತ್ತು ಆ ಸ್ಕೂಲಲ್ಲಿ. ಏನಾಯಿತು ಅಂತ ಹೇಳಿದ್ರೆ, ಒಂದಿನ ಮಾತಾಡಿಸ್ದ. ಓಕೆ ಫೈನ್, ಹುಡುಗ ಚೆನ್ನಾಗಿದ್ದ ನನಗೂ, ಓಕೆ ಒಳ್ಳೆ ಹುಡುಗ, ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ದೆ. ಸೊ ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಒಂದಿನ ಹುಡುಗ ನೋಟ್ಸ್ ಕೇಳ್ದ, ಓಕೆನಾ. ಸೊ ನೋಟ್ಸ್ ಕೇಳ್ದ, ಓಕೆ ಕೊಡೋಣ ಅಂತ ಅಂದ್ಬಿಟ್ಟು ನೋಟ್ಸ್ ಕೊಟ್ಟೆ. ಅವ್ನು ಯಾರ ಹತ್ರನೂ ಕೇಳ್ತಾ ಇರಲಿಲ್ಲ, ಬಟ್ ನನ್ನ ಹತ್ರ ಮಾತ್ರ ಬಂದು ಕೇಳ್ತಾ ಇದ್ದ. ಓಕೆ ಫೈನ್, ಏನೋ ಪಾಪ ತುಂಬ ಚೆನ್ನಾಗಿ ಓದ್ಬೋದು ಹುಡುಗ ಅಂತ ಹೇಳ್ಬಿಟ್ಟು ನಾನೇ ಕಂಪ್ಲೀಟ್ ಮಾಡ್ತಿರಲಿಲ್ಲ. ಅಂಥದ್ರಲ್ಲಿ ಅವನಿಗೂ ಕೊಡ್ತಿದ್ದೆ, ಕಂಪ್ಲೀಟ್ ಮಾಡ್ಕೊಳ್ಳಪ್ಪ ತಗಪ್ಪ ಅಂದ್ಬಿಟ್ಟು. ಯಾಕಂದರೆ ಅವಾಗ ಜೆನ್ ಬುಕ್ ಬರ್ತಿತ್ತು ಗೊತ್ತಾ, ಝೆನ್ ಝೆನ್ನ ಜನ್ನ ಯಾವುದೋ ಒಂದು ಇಷ್ಟು ದಪ್ಪ ಬುಕ್ ಬರ್ತಿತ್ತು. ಅದರಲ್ಲಿ ಏನಂದರೆ ಕ್ವಶನ್ಸ್ ಇರುತ್ತೆ, ಸೊ ಆನ್ಸರ್ಸ್ ನಾವೇ ಮಾಡಬೇಕಾಗಿರುತ್ತೆ. ಸೊ ಆ ಹುಡುಗ ಅವಾಗ ತಾನೇ ಹೊಸ್ದಾಗಿ ಬಂದ, ಅವ್ನಿಗೇನಷ್ಟು ಒಂದು ಐಡಿಯಾ ಇರಲಿಲ್ಲ, ಬಟ್ ಓದ್ತಾ ಇದ್ದ. ಬಟ್ ಕೆಲವೊಂದಕ್ಕೇನೋ ನನಗೆ ಗೊತ್ತಿಲ್ಲ ಅದು ಯಾವ ಒಂದು ಟೆನ್ಷನಲ್ಲಿ ಬುಕ್ ಇಸ್ಕೊತಿದ್ದ ಅಂತ ಗೊತ್ತಿತ್ತು. ಬಟ್ ನನಗೆ ಆ ಒಂದು ಮ್ಯಾಟ್ರ್ ಗೊತ್ತಾಗೋವರೆಗೂ ಇವನು ಯಾಕೆ ಇಸ್ಕೊತವನೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಸೊ ನಾನೆಲ್ಲನೂ ಕಂಪ್ಲೀಟ್ ಮಾಡ್ತಿದ್ದೆ. ಓಕೆ ನೀನು ಬರ್ಕೋ ಆಯಿತು ಅಂತಂದ್ಬಿಟ್ಟು ಕೊಟ್ಟು ಕಳಿಸ್ತಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟು ಒಂದು ಬುಕ್ ಕೊಟ್ಟೆ. ಸೊ ಒಂದು ಬುಕ್ ಕೊಟ್ಟಮೇಲೆ ಅವನು ಏನು ಮಾಡ್ದ, ಎಲ್ಲನೂ ಕರೆಕ್ಟಾಗಿ ತಂದು ಕೊಟ್ಟ. ಸೊ ಅದಾದಮೇಲೆ ನೆಕ್ಸ್ಟ್ ಬುಕ್ ಕೊಟ್ಟೆ, ಓಕೆನಾ. ಸೊ ನೆಕ್ಸ್ಟ್ ಬುಕ್ಕು ಕೊಟ್ಟಮೇಲೆ ಅದೇನೋ ಒಂದು ಟೂ ತ್ರೀ ಡೇಸ್ ನನಗೆ ಕೊಡಲಿಲ್ಲ. ನನಗೆ ಏನು ಈ ಹುಡುಗ ಹಿಂಗೆ ಮಾಡ್ತೈತೆ, ಈಸ್ಕೊಳ್ಳೋದು ಈಸ್ಕೊಂಬಿಡ್ತಾನೆ ಕೊಡಲ್ಲ ಅಂತ ಅಂದ್ಬಿಟ್ಟು, ಏ ನಿಂಗೆ ಗೊತ್ತಾಗಲ್ವ, ನನ್ನ ಬುಕ್ಸೆಲ್ಲ ವಾಪಸ್ ತಂದು ಕೊಡು ನನಗೆ, ಎಷ್ಟು ದಿನದಿಂದ ಕೇಳೋದು ಅಂತ ಅಂದ್ಬಿಟ್ಟು ಜಗಳ ಮಾಡಿದೆ. ಸೊ ಅದನ್ನು ತಂದು ಕೊಟ್ಟ. ಮತ್ತೆ ಒಂದು ಬುಕ್ ಕೇಳ್ದ ಅಂದ್ಬಿಟ್ಟು ಕೊಟ್ಟೆ ಬುಕ್ಕು. ಆಮೇಲೆ ಏನಾಯಿತು ಅಂದರೆ, ಅದನ್ನು ಒಂದು four five days one week ಆದರೂ ಕೊಟ್ಟಿರಲಿಲ್ಲ. ನನ್ನನ್ನು ಮ್ಯಾಮ್ ಕೇಳ್ತಾಯಿದ್ರು. ಸೊ ನಾನು ಏನು ಈ ಹುಡುಗ ಹಿಂಗೆ ಮಾಡ್ತಾಯಿದ್ದಲ್ಲ ಯಾವಾಗ್ಲೂ ಅಂತ ಅಂದ್ಬಿಟ್ಟು ಆವಾಗಲೂ ಕೇಳಿದೆ, ಕೊಡ್ತಿರಲಿಲ್ಲ. ಸೊ ಅದಾದಮೇಲೆ ನಾನು ಸೊ ಅದಾದಮೇಲೆ ನನಗೆ ಮ್ಯಾಟ್ರು ನಿಜವಾಗ್ಲೂ ಏನಂತ ಗೊತ್ತಿರಲಿಲ್ಲ. ಕೊಟ್ಟಿರೋ ಬುಕ್ಸ್ಗಳನ್ನೆಲ್ಲ ಮಧ್ಯ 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 ಮಧ್ಯೆ ತೆಗೆದು ನೋಡಿದ್ರೆ ಎಲ್ಲದರಲ್ಲೂ I love you I love you I love you ಅಂತ ಬರೆದಿಟ್ಟಿದ್ದಾನೆ. ಅಯ್ಯೋ ರಾಮ, ಏನು ಈ ಹುಡ್ಗಂಗೆ ಬಂದಿರೋದು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ನನಗಂತೂ ಶಾಕ್ ಆಯಿತು. ಏನು ಈ ಹುಡುಗ ಹಿಂಗೆ ಬರೆದಿಟ್ಟಿದ್ದಾನಲ್ಲ ಎಲ್ಲದರಲ್ಲೂ ಅಂತ. ಪ್ರತಿಯೊಂದು ಬುಕ್ಕಲ್ಲೂ ಮಧ್ಯ ಮಧ್ಯೆ ಹುಡುಕಿದ್ರೆ ಎಲ್ಲದರಲ್ಲೂ ಹಂಗೆ ಬರೆದಿಟ್ಟಿದ್ದಾನೆ. ಸೊ ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಳಿದ್ಲು, ಅವಳ ಹೆಸರು ತೊಗೊಳಲ್ಲ ನಾನು. ಸೊ ಅವಳು ಒಂದು ಸಲ ಬ್ಯಾಂಕಲ್ಲಿ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟದ ಟೈಮಲ್ಲಿ ನಾನು ಅವಳಿಬ್ಬರು ಬ್ಯಾಂಕ್ ಹೋದ್ವಿ. ಸೊ ಅವಾಗ ಹೇಳಿದ್ಲು, ಈ ಥರ ಅವನು ನನ್ನನ್ನು ಇಷ್ಟಪಡ್ತಾ ಇದ್ದ, ಇವಾಗ ನಿನ್ನನ್ನು ಇಷ್ಟಪಡ್ತಾ ಇದ್ದಾನೆ, ಸೊ ಅದು ಹೆಂಗೆ ನೀನು ನಮ್ಮಿಬ್ಬರ ಮಧ್ಯೆ ಬಂದೆ ಅಂತ. ಅವಳು ನನಗೆ ಹೇಳಿ, ಹೇ ಯಾರಿಗೆ ಹೇಳ್ತಿದ್ಯಾ ನಿಲ್ಲಿಸು, ಅಲ್ಲ ನಾನು ಹೇಳೋದು ಇವಾಗ ಅವನಿಗೆ ನನ್ನ ಮೇಲೆ ಲವ್ವಾ ಅಥವಾ ಕ್ರಶ್ ಆದರೆ ನಾನೇನು ಮಾಡೋಕ್ಕಾಗುತ್ತೆ. ಸೊ ಅವಳು ನನಗಂದು ನೀನು ಮಧ್ಯೆ ಬಂದೆ ನೋಡಿ, ಇವಾಗ ಅವ್ನು ನನ್ನನ್ನು ಬಿಟ್ಬಿಟ್ಟು ನಿನ್ನ ಲವ್ ಮಾಡ್ತಾ ಇದ್ದಾನೆ ಅಂತ. ಹೌದಾ ಹೌದಾ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಸೊ ಫೈನಲಿ ಗೊತ್ತಾಯಿತು ನನಗೆ ಹುಡುಗ ನನ್ನನ್ನು ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಒಂದು ದಿನಗಳೆಲ್ಲ ಹೆಂಗಾಗ್ಬಿಡ್ತು ಅಂತ ಹೇಳಿದ್ರೆ, ಯಾರು ಕೂಡ ನನ್ನ ಹೆಸರು ಇದ್ದು ಕರೀತಾನೆ ಇರ್ತಿರ್ಲಿಲ್ಲ, ಬರೀ ಆ ಹುಡುಗನ ಹೆಸರಲ್ಲಿ ನನ್ನನ್ನು ಕರೀತಾ ಇದ್ದರು. ಏ.
ಏಯ್, ಆ ನೇಮೆಲ್ಲ ತೊಗೊಳಲ್ಲ ನಾನು. ಸೊ ಹಾಗೆ ನನ್ನ ಮಾತಾಡಿಸ್ತಿದ್ದಿದ್ದು ವೇ ಹಾಗಿತ್ತು, ನಂಗೆ ತುಂಬ ಟಾರ್ಚರ್ ಅನ್ನಿಸ್ತು. ಮತ್ತು ನನ್ನನ್ನು ತುಂಬ ಒಬ್ಬರು ಮ್ಯಾಮ್ ಇಷ್ಟಪಡ್ತಿದ್ರು, ಅವ್ರ ಹೆಸರು ರಾಣಿ ಮ್ಯಾಮ್ ಅಂತ ಹೇಳಿಬಿಟ್ಟು. ಸೊ ನನ್ನ ತುಂಬ ಇಷ್ಟಪಡ್ತಿದ್ರು. ಅವರು ಕೂಡ ನನ್ನ ಮೇಲೆ ಡೌಟ್ ಪಟ್ಟರು, ಏನು ಹುಡುಗಿ ಒಳ್ಳೆ ಹುಡುಗಿ ಅಂದ್ಕೊಂಡಿದ್ದೆ, ಚೆನ್ನಾಗಿ ಓದ್ತಾಳೆ ಅಂತ ಅಂದ್ಕೊಂಡಿದ್ದೆ, ಈ ಹುಡುಗಿ ನೋಡಿದ್ರೆ ಲವ್ ಅಂದ್ಕೊಂಡಿದ್ದೆ ಅನ್ನೋ ಮಟ್ಟಿಗೆ ಇಡೀ ಒಂಥರ ರೂಮರ್ಸ್ ಅಂತ ಏನು ಹೇಳ್ತಾರೆ ಅದನ್ನು ಸ್ಪ್ರೆಡ್ ಮಾಡಿಬಿಟ್ಟಿದ್ರು ನನ್ನ ಬಗ್ಗೆ. ನನ್ನ ಹತ್ರ ಯಾವುದೇ ಇಂಟೆನ್ಷನು ನಂಗೆ ಇರ್ತಾ ಇರಲಿಲ್ಲ, ಒಂದು ಲವ್ ಅಂತ ನಮಗಾಗಿದ್ದು ಇಲ್ಲ. ಬಟ್ ಆ ಒಂದು ಏಜಲ್ಲಿ ನಮಗೆ ಯಾವ ಲವ್ ಅನ್ನೋದು ಆಗಿರಲಿಲ್ಲ. ಬಟ್ ಈ ಹುಡುಗ ಬಂದು ನನ್ನ ಲೈಫ್ ಹೆಂಗೆ ಹಾಳು ಮಾಡ್ದ ಅಂದರೆ, ಹಿಂಗೆ ಹೋಗ್ತಾ ಇದ್ದೀನಿ ಅಂದರೆ ಹುಡ್ಗನ ಹೆಸರು ನನ್ನ ಹಿಡ್ದು ನನ್ನನ್ನು ಕೂಗ್ತಿದ್ರು. ಇಲ್ಲಿ ಒಂದು ನೋಟ್ಸ್ ಇಸ್ಕೊಬೇಕು ಅಂದರೆ ಹುಡ್ಗನ ನೇಮ್ ಇಟ್ಕೊಂಡು ನನ್ನನ್ನು ಕೂಗ್ಬಿಟ್ಟು ನನಗೆ ಎಷ್ಟು ಶೇಪ್ ಔಟ್ ಆಗ್ತಾಯಿತ್ತು ಡೈಲಿ. Because ನನ್ನ ತಪ್ಪಿಲ್ಲದೇ ನನ್ನ ಹತ್ರ ಅನ್ನಿಸ್ಕೊಂಡಿದ್ದೀನಿ. ಬಿ ಇವನ್ ನನ್ನ ಫೇ ಸೊ ಇವನ್ ನನ್ನ ಫೇವ್ರೇಟ್ ಮ್ಯಾಮ್ ನನ್ನ ಮೇಲೂ ಕೂಡ ಡೌಟ್ ಕೊಟ್ಟಾಗ ನನಗೆ ಸ್ಕೂಲ್ ಬೇಡ, ಸವಾಸನೆ ಬೇಡ, ನನಗೆ ಫಸ್ಟ್ ನನ್ನ ಬಿಟ್ಟು ಹೋಗಿಬಿಡಬೇಕು ಅಂತ ನನಗೆ ಆ ಥರ ಥಾಟ್ಸ್ ಎಲ್ಲ ಬಂದಿದ್ದು ಉಂಟು. ಸೊ ಅದಾದಮೇಲೆ ನನಗೆ ಬರ್ತಾ ಬರ್ತಾ ತುಂಬಾ ಪ್ರಾಬ್ಲಮ್, ಮೆಂಟಲಿ ಫಿಸಿಕಲಿ ನಂಗೆ ತುಂಬ ಹರ್ಟ್ ಆಯಿತು. ಆಮೇಲೆ ಒಂದಿನ ಏನಾಯಿತು, ನಮ್ಮೂರು ಚಿಕ್ಕಬಳ್ಳಿಯಿಂದ ಅಲ್ಲಿಗೆರೆಗೆ ವಾಕೇಬಲ್ ಅಲ್ವಾ, ಅಂದರೆ ಒನ್ ಟೂ ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ನಾನು ಹೋಗಬೇಕಿದ್ರೂ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ತುಂಬ ಸಲ. ನನ್ನ ಹತ್ರ ಸೈಕಲ್ ಇತ್ತು ಆವಾಗ. ಸೊ ಹೋಗಬೇಕಿದ್ರೆ ಬರಬೇಕಿದ್ರೆ ತುಂಬಾ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದ. ಸೊ ಅವಾಗ ಕೂಡ ಬೈದಿದ್ದೀನಿ, ಈ ಥರ ಒಂದು ಹುಡ್ಗಿನ ಲವ್ ಮಾಡಿದ್ರೆ ಒಂದು ಹುಡುಗಿನೇ ಲವ್ ಮಾಡಬೇಕು, ಅದು ಬಿಟ್ಟು ಅವಳೆಲ್ಲ ಇವಳು, ಇವಳೆಲ್ಲ ಅವಳು ಅಂತ ಅಂದ್ಕೊಂಡು ಬರಬಾರ್ದು, ರೋಗ ಬಂದುಬಿಡುತ್ತೆ ಅಂತ ನಾನು ಈ ಥರ ಲ್ಯಾಂಗ್ವೇಜಸಲ್ಲೆಲ್ಲ ಬೈದಿದ್ದುಂಟು. ಆ್ಯಂಡ್ ಆ ಹುಡುಗ ಬಿಟ್ಟೇ ಇಲ್ಲ ನನ್ನನ್ನು. ಹೆಂಗೆ ಅಂತಂದರೆ ನೋಡೋದು, ನಗೋದು, ಮತ್ತು ಬ್ಯಾಂಡ್, ಫ್ರೆಂಡ್ಶಿಪ್ ಬ್ಯಾಂಡ್ ಏನು ಬರುತ್ತೆ ಅದು ನಾನು ನನಗೆ ಯಾರೋ ಅವ್ನು ಕೊಡಿಸಿರೋದು, ಬಟ್ ಅವರು ಸುಳ್ಳು ಹೇಳಿದ್ದು, ತೊಗೊ ನಾನೇ ತೊಗೊಂಬಂದೆ ಅಂತ ನನ್ನ ಕೈಗೆ ಹಾಕಿದ್ದು ಉಂಟು. ಸೊ ನಮ್ಮ ಮನೆ ಪಕ್ಕ ಒಬ್ಬ ಇದ್ದ, ಅವ್ನು ಮಾಡಿದಿದ್ದು ಕೆಲಸ. ಸೊ ಈ ಥರ ಎಲ್ಲ ಆಯಿತು. ನಂಗೆ ಏನು ಈ ಥರ ಎಲ್ಲ ಆಗ್ತಿದೆ ಅಂತ ಹೇಳಿಬಿಟ್ಟು ಒಂದಿನ ತುಂಬ ಬೇಜಾರಾಯಿತು ನನಗೆ. ಸೊ ಬೇಜಾರಾದ ತಕ್ಷಣ ನಂದಿದ್ದೇ ಇದೆಯಲ್ಲ ನಮ್ಮಪ್ಪ, ಎಲ್ಲದಕ್ಕೂ ಹೆಲ್ಪಿಂಗ್ ನೇಚರ್, ಥೂ ಅಲ್ಲ ಹೆಲ್ಪಿಂಗ್ ಪರ್ಸನ್ ನಮ್ಮಪ್ಪ. ನಮ್ಮಪ್ಪಂಗೆ ಹೇಳ್ದೆ, ನೋಡಿಯಪ್ಪ ಹಿಂಗೆ ಆಗ್ತಾಯಿದೆ ಈ ಹುಡ್ಗ. ಅದು ಏನಂದರೆ ನಮ್ಮಪ್ಪಂಗೆ ಆ ಹುಡ್ಗ ಏನಿದ್ದಾರೆ ಅವ್ರ ಅಪ್ಪನೂ ನಮ್ಮಪ್ಪಂಗೆ ಫ್ರೆಂಡು. ಸೊ ಹಾಗಾಗಿ ನಮ್ಮಪ್ಪ ಅವ್ರ ಅಪ್ಪಂಗೆ ಹೇಳಿದ್ರು, ನಿಮ್ಮ ಮಗ ಹಿಂಗೆಲ್ಲ ಮಾಡ್ತಾನೆ, ಇದೆಲ್ಲ ಸರಿನಾ, ಹಂಗೆ ಹಿಂಗೆ ಅಂತ ಒಂದು ಸಲ ಬುದ್ಧಿವಾದ ಹೇಳಿದರು. ಸ್ಟಿಲ್ ನನ್ನ ವಿಷಯಕ್ಕೆ ಬರ್ತಾನೆ ಇದ್ದ, ಬರ್ತಾನೆ ಇದ್ದ, ಬಿಡೋಕ್ಕೆ ರೆಡಿ ಇಲ್ಲ. ಹೆಂಗೆ ಅಂದರೆ ಮಾತಾಡ್ಸೋದು, ಫೋರ್ಸ್ಫುಲ್ಲಿ ಬಂದು ಮಾತಾಡ್ಸೋದು. ಒಂದು ಸಲ ಕೆಟ್ಟದಾಗಿ ಕೂಡ ನಂಗೆ ಬೈದಿದ್ದಾನೆ, ಯಾವುದೋ ವಿಷಯಕ್ಕೆ ನನಗೆ ಬೈದಿದ್ದು ಉಂಟು ಕೆಟ್ಟದಾಗಿ, ಅಂದರೆ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೆಟ್ಟದಾಗಿ ಬೈದಿದ್ದು ಉಂಟು. ಸೊ ನಂಗೆ ಆವತ್ತಿನ ದಿನ ತುಂಬಾ ಬೇಜಾರಾಯಿತು. ಅಲ್ಲಿ ಅಡುಗೆ ಮಾಡ್ತಾರೆ ಆಂಟಿಗಳು, ಅವರು ಕೂಡ ನನ್ನ ಕೇಳಿದರು, ಏನಕ್ಕಮ್ಮ ಅಳ್ತಿದ್ಯಾ, ಅವನೇನೋ ಅಂದಂತ ನೀವೇನಕ್ಕೆ ಅಳ್ತಿದ್ದೀರಾ ಅಂತ ಅಂದರು. ನನಗೆ ಅವೆಲ್ಲ ತಡ್ಕೊಳಕ್ಕಾಗದೆ ನಮ್ಮಪ್ಪನ ಕರ್ಕೊಂಡೋಗಿ ಅವ್ರಿಗೆ ಚೆನ್ನಾಗಿ ಸೊ ನೀವು ನಂಬಲ್ಲ, ನಮ್ಮಪ್ಪನ ಕರ್ಕೊಂಡೋಗಿ ಅಲ್ಲೊಬ್ಬರು ಅಂಕಲ್ ವರ್ಕ್ ಮಾಡ್ತಿದ್ರು, ಅವ್ರ ಹೆಸರು ಶಿವಕುಮಾರ್ ಅಂತ ಹೇಳಿಬಿಟ್ಟು. ಆ ಅಂಕಲ್ಲು ಹೆಂಗೆ ಹಿಡ್ಕೊಂಡು ಹೊಡೆದಿದ್ದಾರೆ ಅಂದರೆ ನಾಯಿ ಥರ ಹಿಡ್ಕೊಂಡು ಹೊಡೆದಿದ್ದಾರೆ ಅವನಿಗೆ. ಒಂದು ಹುಡುಗಿಗೆ ಹಿಂಗೆ ಮಾತಾಡ್ತೀಯ ನೀನು, ಆ ಹುಡುಗಿಗೆ ಇಷ್ಟ ಇಲ್ಲ ಅಂತಂದರೆ ಫೋರ್ಸ್ಫುಲಿ ನೀನು ಅವಳನ್ನ ಏನು ಹೇಳ್ತಾರೆ ಲವ್ ಮಾಡಂತ ಹೇಳಿದರೆ ಏನು ಅಂದ್ಕೊಂಬಿಟ್ಟಿದ್ಯಾ ಅಂದ್ಬಿಟ್ಟು. ಬರೀ ನಾನು ಹತ್ತನೇ ಕ್ಲಾಸ್ ಆವಾಗ ಅಷ್ಟು ಇಶ್ಯೂಸ್ ಆಯಿತು ನನಗೆ, ಓದೋದ್ರ ಕಡೆ ಕಾನ್ಸಂಟ್ರೇಷನ್ನೇ ಹೋಗ್ಬಿಡ್ತು ನಿಜವಾಗ್ಲೂ. ಇದರಿಂದ ಏನಾಗಲಿಲ್ಲ, ಬಟ್ ಸ್ವಲ್ಪ ನಾನು ಸ್ಕೂಲ್ಗೆ ಹೋಗೋದು ಅದೆಲ್ಲ ನಂಗೆ ಇಷ್ಟನೇ ಆಗ್ತಿಲ್ಲ. Because ಎಷ್ಟೊತ್ತಿಗೆ ಸ್ಕೂಲ್ ಬಿಟ್ಟು ಹೋಗೋಣ ಅಂದರೆ ಇನ್ನೇನು ಫೈನಲ್ ಎಕ್ಸಾಮ್ಸ್ ಹತ್ರ ಇತ್ತು ನಮ್ಗೆ ಅವಾಗ. ನಮ್ಮಪ್ಪ ಬಂದು ಆ ಹುಡ್ಗಂಗೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದು, ನಮ್ಮಪ್ಪ ಹೊಡೆದಿಲ್ಲ, ಇನ್ನೊಬ್ಬರು ಅಂಕಲ್ ಇದ್ದರು, ಅವರು ಇದನ್ನೆಲ್ಲ ಹೇಳಿದೆ, ನೋಡಿ ಅಂಕಲ್ ಇಷ್ಟು ಸಲ ನಾನು ಹೇಳಿದ್ದೀನಿ, ಸೊ ಹಿಂಗೆಲ್ಲ ಮಾಡಿದ್ರು ಹಿಂಗೆ ಆಗ್ತಿದೆ ನೋಡಿ, ನನ್ನ ಹೆಸ್ರು ಹಿಡ್ದು ಯಾರೂ ಕೂಗಲ್ಲ ಕ್ಲಾಸಸ್ಸಲ್ಲಿ, ಇವ್ನ ಹೆಸ್ರು ಹಿಡ್ದು ನನ್ನನ್ನು ಕೂಗ್ತಾರೆ ಅಂತ ಹೇಳಿಬಿಟ್ಟು ಆ ಅಂಕಲ್ ಚೆನ್ನಾಗಿ ಹೊಡೆದ್ರು ಹೊಡೆದ್ರು ಹೊಡೆದ್ರು. ಎಷ್ಟು ಹೊಡೆದ್ರು ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಅದು ಕಡಿಮೆನೇ ಆ್ಯಕ್ಚುಲಿ. ಅವತ್ತು ಎತ್ ಹೆಡ್ ಮಾಸ್ಟರ್ಗೆ ಹೇಳ್ಬೇಕು ಅಂದ್ಕೊಂಡಿದ್ವಿ, ಬಟ್ ಆ ದಿನ ಹೆಡ್ ಮಾಸ್ಟರ್ ಬಂದಿರಲಿಲ್ಲ. ಸೊ ಇನ್ನೊಬ್ಬರು ಇದ್ರಲ್ಲ ಆ ಅಂಕಲ್ಲೇ ನಾನೇ ಇದ್ದೀನಿ, ಅವರೆಲ್ಲ ಏನಕ್ಕೆ ಇವು ಇಂಥವ್ರಿದ್ರೆ ಹೆಂಗಾದರೂ ಹೊಡಿಬೇಕು ಅಂದ್ಬಿಟ್ಟು ಅವರು ಚೆನ್ನಾಗಿ ಹೊಡೆದು. ಆ್ಯಂಡ್ ಅಲ್ಲಿಗೆ ಆ ಹುಡುಗ ನನ್ನ ವಿಷಯಕ್ಕೆ ಬರೋದು ಬಿಡ್ತು. ಇವಾಗ ಅವನಿಗೆ ಮದುವೆ ಆಗಿ ಎರಡು ಮಗು ಇದೆ, ಅದು ಲವ್ ಮ್ಯಾರೇಜು, ಬೇರೆ ಹುಡುಗನೇ ಮದುವೆ ಆಗಿರೋದು. ಸೊ ಇದಿಷ್ಟು ನನ್ನ ಒಂದು ಸ್ಕೂಲ್ ಲವ್ ಸ್ಟೋರಿ. ನನಗಾಗಿರಲಿಲ್ಲಪ್ಪ ಪ್ರಪೋಸಲ್ ಬಂದಿದ್ದು ನಾನು ಹೇಳ್ತಿದ್ದೀನಿ. ಸೊ ಇದನ್ನೆಲ್ಲ ನೆನೆಸ್ಕೊಂಬಿಟ್ರೆ ಏನು ಲೈಫ್ ಅವಾಗ ಹಿಂಗಿತ್ತಾ ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ. ನಂಗೆ ಅವಾಗ ತುಂಬಾ ಭಯ ಆಗ್ಬಿಟ್ಟಿತ್ತಪ್ಪ, ಏನಕ್ಕೆ ಇದೆಲ್ಲ ಹುಡುಗರು ಏನಕ್ಕೆ ಹಿಂಗೆ ಅಂತ. ಸೊ ಆ ಥರ ಎಲ್ಲ ಆಗಿತ್ತು. <laughs> ಸೊ ಇದು ಒಂದು ಲವ್ ಸ್ಟೋರಿ ಅಂತ ಹೇಳ್ಬೋದಾ ಅಥವಾ ಫನ್ ಸ್ಟೋರಿ ಅಂತ ಹೇಳ್ಬೋದಾ ಅಂತ ಗೊತ್ತಿಲ್ಲ, ಬಟ್ ಈ ಒಂದು ವಿಷಯ ಆಯಿತು. ಸೊ ನಾನು ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಯಾವ್ದಾದ್ರು ಇದೇ ಥರ ಸ್ಟೋರಿ ಇದ್ದರೆ ಪ್ಲೀಸ್ ನೀವು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಸೊ ಇದಿಷ್ಟು ನನ್ನ ಎರಡು ಪ್ರಪೋಸಲ್ಸ್ ಮುಗೀತು, ಇನ್ನೂ ಒಂದಿದೆ, ಅದನ್ನು ಆಮೇಲೆ ಹೇಳ್ತೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.